ಹಾಯ್, ನಮಸ್ತೆ, welcome back to my YouTube channel. ಇವತ್ತು ಮಳೆ ಅಂದರೆ ಮಳೆ, ಜೋರು ಮಳೆ ಬರ್ತಾ ಉಂಟು. ಹಾಗೆ ಅಪ್ಪ ದೊಡ್ಡ ಮಾರ್ಕೆಟಿಂದ ಏಡಿ ತಗೊಂಬಂದಿದ್ದಾರೆ, ಏಡಿದು ಪಲ್ಯ ಮಾಡುವ ಅಂತ. ಹಾಗೆ ಅಮ್ಮ ಕೂಡ ರೆಡಿ ಮಾಡ್ತಾ ಇದ್ದಾರೆ ಪಲ್ಯಕ್ಕೆ, ಏಡಿ ಕ್ಲೀನ್ ಮಾಡಿಟ್ಟಿದ್ದಾರೆ. ನೋಡುವ ಯಾವ ರೀತಿ ಮಾಡ್ತಾರೆ ಪಲ್ಯ ಅಂತ. ಈ ಪಲ್ಯಕ್ಕೆ ಒಂದು ಗಡಿ ಆಗುವಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದಾರೆ. ಹಾಗೆಯೇ 2 ಚಮಚ ಕೊತ್ತಂಬರಿ ಬೀಜ, ಹಾಗೆ 1 ಚಮಚ ಜೀರಿಗೆ, ಚೂರು ಮೆಂತೆ ಒಂದು ಕಾಲು ಚಮಚ, ಹಾಗೆ ಸ್ವಲ್ಪ ಕಾಳುಮೆಣಸು ತಗೊಂಡಿದ್ದಾರೆ, ಚೂರು ಓಮ, ಸ್ವಲ್ಪ ಅರಶಿನ, ಹಾಗೆ ಸ್ವಲ್ಪ ಸಾಸಿವೆ, ಒಂದು ಘಾಟಿ ಮೆಣಸು ತಗೊಂಡಿದ್ದಾರೆ, ಒಂದು 8ರಿಂದ 10 ಆಗುವಷ್ಟು ಘಾಟಿ ಮೆಣಸು, ಹಾಗೆ ಒಂದು 5-6 ಬೀಜ ಬೆಳ್ಳುಳ್ಳಿ ತಗೊಂಡಿದ್ದಾರೆ, 5-6 ಬೀಜ ಸಾಕು. ಹಾಗೆ ಒಂದು ಈರುಳ್ಳಿ ತಗೊಂಡಿದ್ದಾರೆ, ಒಂದು ಚಿಕ್ಕ ಈರುಳ್ಳಿ ತಗೊಂಡ್ರು. ಅದಾದಮೇಲೆ ಸ್ವಲ್ಪ ಹುಳಿ ಹಾಕ್ತಾ ಇದ್ದಾರೆ. ಈಗ ಇದೆಲ್ಲವನ್ನು ಒಟ್ಟಿಗೆ ಈಗ ಮಿಕ್ಸಿಗೆ ಹಾಕಿ ಕಡಿಯುವ, ಈಗ ಗ್ರೈಂಡ್ ಮಾಡುವ ಮಿಕ್ಸಿಗೆ ಹಾಕಿ. ಈಗ ಕರ್ದೆಲ್ಲ ಆಯಿತು. ಈಗ ಮಣ್ಣಿನ ಪಾತ್ರೆಗೆ ಹಾಕುವ ಕರ್ದದ್ದನ್ನು. ಈಗ ಅದು ಎಷ್ಟು ಬೇಕು ಅಷ್ಟು ನೀರು ಹಾಕಿ ಒಲೆ ಮೇಲೆ ಇಡುವ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಾರೆ, ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕಿದರೆ ಆಯಿತು. ಈಗ ಕ್ಲೀನ್ ಮಾಡಿಟ್ಕೊಂಡ ಏಡಿ ಕೂಡ ಹಾಕ್ತಾ ಇದ್ದಾರೆ ಇದರ ಜೊತೆನೆ. ಇದೀಗ ಒಂದೆರಡು ಮೂರು ಕುದಿ ಬರಬೇಕು. ನೋಡಿ, ಒಳ್ಳೆ ಕುದೀತಾ ಉಂಟು ಏಡಿ ಸಾರು. ತುಂಬ ಘಮ ಘಮ ಪರಿಮಳ ಬರ್ತಾ ಉಂಟು. ತುಂಬಾ ಟೇಸ್ಟಿ ಕೂಡ ಆಗಿತ್ತು. ಇದರ ಜೊತೆ ಇಡ್ಲಿ ಕೂಡ ಇತ್ತು ಬೆಳಗಿನ ತಿಂಡಿ, ಹಾಗೆ ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಕೂಡ ಆಗಿತ್ತು. ನೋಡಿದ್ರಲ್ಲ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.